ಭೀಮಾ ಭರ್ಜರಿ ಕಲೆಕ್ಷನ್. ದುನಿಯಾ ವಿಜಯ್ ಮೂರನೇ ದಿನದಲ್ಲಿ ಸಂಪಾದಿಸಿದ್ದೆಷ್ಟು ಗೊತ್ತಾ? ಭೀಮಾ ಅವತಾರದಲ್ಲಿ ಅಭಿಮಾನಿಗಳನ್ನು ರಂಜಿಸುತ್ತಿದ್ದಾರೆ ಬ್ಲ್ಯಾಕ್ ಕೋಬ್ರಾ. ಎರಡನೇ ಬಾರಿಗೆ ನಟನೆಯ ಜೊತೆಗೆ ಡೈರೆಕ್ಟರ್ ಕ್ಯಾಪ್ ತೊಟ್ಟ ದುನಿಯಾ ವಿಜಯ್. ಶುಭ ಶುಕ್ರವಾರದಂದು ತೆರೆಕಂಡ ಸಿನಿಮಾ 3 ದಿನದಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಗೊತ್ತಾ? ಸ್ಯಾಂಡಲ್ವುಡ್ ಸಲಗ ಎಂದೇ ಖ್ಯಾತಿ ಪಡೆದ ದುನಿಯಾ ವಿಜಯ್ ಎರಡನೇ ಬಾರಿಗೆ ನಟನೆಯ ಜೊತೆಗೆ ಆ್ಯಕ್ಷನ್ ಕಟ್ ಹೇಳಿ ಸೈನಿಸಿಕೊಂಡಿದ್ದಾರೆ. ಈ ಬಾರಿ ಭೀಮಾ ಅವತಾರದಲ್ಲಿ ಮುಂದೆ ಬಂದ ಬ್ಲ್ಯಾಕ್ ಕೋಬ್ರಾ ಅಭಿಮಾನಿಗಳನ್ನು ಮನಪೂರ್ವಕವಾಗಿ ರಂಜಿಸಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಭೀಮಾ ಭರ್ಜರಿ ಕಲೆಕ್ಷನ್ ಮಾಡುತ್ತಿದೆ. ಅಂದಹಾಗೆ ಭೀಮಾ 3 ದಿನದಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ನೋಡೋಣ ಬನ್ನಿ. ದುನಿಯಾ ವಿಜಯ್ ಸಲಗ ಸಿನಿಮಾಗೆ ಡೈರೆಕ್ಟರ್ ಕ್ಯಾಪ್ ಜೊತೆಗೆ ನಾಯಕ ನಟನಾಗಿ ಕಣಕ್ಕಿಳಿದರು. ಆ ಬಳಿಕ ಭೀಮಾ ಮೂಲಕ ತೆರೆಗೆ ಬಂದಿದ್ದಾರೆ. ಕನ್ನಡಿಗರ ಮನಗೆದ್ದಿರುವ ಈ ಸಿನಿಮಾ ವಾರಾಂತ್ಯದಲ್ಲಿ 11.15 ಕೋಟಿ ರೂಪಾಯಿಯನ್ನು ಸಂಗ್ರಹಿಸಿ ಮುನ್ನುಗ್ಗುತ್ತಿದೆ. ಅಂದಹಾಗೆ ಶುಭ ಶುಕ್ರವಾರದಂದು ತೆರೆಕಂಡ ಸಿನಿಮಾ 3.95 ಕೋಟಿ ಕಲೆಕ್ಷನ್ ಮಾಡಿತ್ತು. ಆ ಬಳಿಕ ಶನಿವಾರ 3.4 ಕೋಟಿ ಕಲೆಕ್ಷನ್ ಮಾಡಿದೆ. ಭಾನುವಾರದಂದು 3.80 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಅಂದಹಾಗೆ ಭೀಮಾ ಬಿಡುಗಡೆಗೊಂಡು 3 ದಿನಗಳಲ್ಲಿ 11.15 ಕೋಟಿ ಕಬಳಿಸಿ ಮುನ್ನುಗ್ಗುತ್ತಿದೆ.